ಅಂತ ಇರ್ಲಾರ್ದನೆ ಗರ್ಭ ಧರಿಸಿದೀಯ ನೀನು. ಅದಕ್ಕೆ ಹೆರಿಗೆ ಸಮಯದಲ್ಲಿ ಏನಾರ ತೊಂದರೆ ಆದ್ರೆ ಏನ್ ಮಾಡ್ತೀಯ ನೀನು? ಅದಕ್ಕೆ ಚಲೋತ್ನಾಗ ಹೆರಿಗೆ ಆಗ್ಲಿ ಅಂತೇಳಿ ಪರೀಕ್ಷೆ ಮಾಡ್ಸ್ಕೊಂಬರಂಬ ಹೋಗೋಣ.
ಇಲ್ಲ ಆಶಮ್ಮ, ನಾನ್ ಬರಲ್ಲ. ಒಂದ್ ಸರಿ ಹೇಳಿದ್ರೆ ಕೇಳ ಆಶಮ್ಮ, ನನ್ಗ ಕೆಲಸ ಬಾಳ ಐತಿ, ಬರೋದಿಲ್ಲ ಅಂದ್ರ ಬರೋದಿಲ್ಲ. ನೀನ್ ಏನಾರ ಮಾಡು, ನಾ ಬರೋದಿಲ್ಲ.
ಈ ಮಲ್ಲಮ್ಮಗ ಏನ್ ಮಾಡ್ಬೇಕು? ಒಟ್ಟ ಬರಲ್ಲ ಬರಲ್ಲ ಅಂತಾಳೆ. ಹೆಂಗ್ ಮನವೊಲಿಸ್ಬೇಕು ಮಲ್ಲಮ್ಮನ? ಏನಂತ ಹೇಳ್ಬೇಕು? ಹೇಳಿದ್ರ ಒಟ್ಟ ಅರ್ಥನ ಮಾಡಿಕೆನೋಳು. ಹೆಂಗಪ್ಪ ಮಲ್ಲಮ್ಗೆ ಹೇಳೋದು, ಯಾವ ರೀತಿ ಹೇಳ್ಬೇಕು ಅಂತ.
ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ, ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ. ಗರ್ಭಿಣಿಯೆಂದು ತಿಳಿದ ಕೂಡಲೇ ದಾಖಲಾತಿಯ ಮಾಡಿಸಿರಿ. ಗರ್ಭಿಣಿಯೆಂದು ತಿಳಿದ ಕೂಡಲೇ ದಾಖಲಾತಿಯ ಮಾಡಿಸಿರಿ. ಪ್ರತಿ ತಿಂಗಳು ವೈದ್ಯರಲ್ಲಿ ಪರೀಕ್ಷೆಯ ಮಾಡಿಸಿರಿ. ಪ್ರತಿ ತಿಂಗಳು ವೈದ್ಯರಲ್ಲಿ ಪರೀಕ್ಷೆಯ ಮಾಡಿಸಿಕೊಳ್ಳಿ. ಧನುರ್ವಾಯು ಬಾರದಂತೆ, ಧನುರ್ವಾಯು ಬಾರದಂತೆ ಟಿಡಿಯನ್ನು ಹಾಕಿಸಿರಿ. ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ, ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ. ರಕ್ತಹೀನತೆ ತಡೆಯುವಂತೆ ಕಬ್ಬಿಣ ಮಾತ್ರೆ ತೆಗೆದುಕೊಳ್ಳಿ. ರಕ್ತಹೀನತೆ ತಡೆಯುವಂತೆ ಕಬ್ಬಿಣ ಮಾತ್ರೆ ತೆಗೆದುಕೊಳ್ಳಿ. ಹೆರಿಗೆ ಚೆನ್ನಾಗಿ ಆಗುವಂತೆ, ಹೆರಿಗೆ ಚೆನ್ನಾಗಿ ಆಗುವಂತೆ ಪದ್ಧತಿಯ ಪಾಲಿಸಿರಿ. ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ, ಸುವಿ ಸುವಿ ಸುವಲಾಲಿ ಸುವಲಾಲಿ ಸುವಾಲಿ.
ಏ ಆಶಮ್ಮ, ನಾನು ಆಸ್ಪತ್ರೆಗೆ ಬಂದ್ರ ನಮ್ಮ ಮನೆ ಕೆಲಸ ಯಾರ್ ಮಾಡೋರು?
ಆಸ್ಪತ್ರೆಗೆ ನಾ ಹೋದರೆ ಮನೆಗೆಲಸ ಹೇಗಮ್ಮ? ಆಸ್ಪತ್ರೆಗೆ ನಾ ಹೋದರೆ ಮನೆಗೆಲಸ ಹೇಗಮ್ಮ? ಮಗುವನ್ನು ಪಾಲಿಸಬೇಕು, ಹೊಲಕ್ಕೆ ಹೋಗಲೇಬೇಕು. ಮಗುವನ್ನು ಪಾಲಿಸಬೇಕು, ಹೊಲಕ್ಕೆ ಹೋಗಲೇಬೇಕು. ಕೆಲಸ ಮಾಡದಿದ್ದರೆ ನಡೆಯದು ಓ ಆಶಮ್ಮ. ಕೆಲಸ ಮಾಡದಿದ್ದರೆ ನಡೆಯದು ಓ ಆಶಮ್ಮ. ಆಸ್ಪತ್ರೆಗೆ ನಾ ಹೋದರೆ ಮನೆಗೆಲಸ ಹೇಗಮ್ಮ? ಆಸ್ಪತ್ರೆಗೆ ನಾ ಹೋದರೆ ಮನೆಗೆಲಸ ಹೇಗಮ್ಮ?
ಓ.